ಪೇಮೆಂಟ್ ರಿಸೀವ್ ಆಗಿದೆ. ಸೊ ಇಷ್ಟು ಪೇಮೆಂಟ್ ಇದೆ ನನಗೆ ಯೂಟ್ಯೂಬಿಂದ ರಿಸೀವ್ ಆಗಿರುವಂಥ ಪೇಮೆಂಟ್ ಇಷ್ಟು. ಹೌದು, ನಂಗೆ ಅದೊಂದು ವೀಡಿಯೋನಲ್ಲಿ 5000 ಸಬ್ಸ್ಕ್ರೈಬರ್ಸ್ ಬಂದಿದ್ದು. 1.5 ಮಂತ್ಗೆ ನನಗೆ ಎಲ್ಲ ಯೂಟ್ಯೂಬ್ ಕ್ರೈಟೀರಿಯಾಸ್ ಎಲ್ಲ ಕಂಪ್ಲೀಟ್ ಆದ. ಮೇನ್ ಕ್ವಶನ್ ನನಗೆ ತುಂಬ ಜನ ಕೇಳೋದು ಏನಪ್ಪ ಅಂದರೆ, ಪ್ರತಿ ತಿಂಗಳು ನಿಮಗೆ ಯೂಟ್ಯೂಬಿಂದ ದುಡ್ಡು ಬರುತ್ತಾ ಅಂತ ಹೇಳಿ. ನಮ್ಗೆ ಹಿಂದಗಡೆ ಮಾತಾಡಿರ್ತಾರಲ್ಲ, ಅವ್ರು ನಮ್ಮ ಮುಂದೆ ಬಂದು ಹಿಂಗೆ ಹೇಳಿದಾಗ ಅಷ್ಟೇ ಸಾಕು ನಮಗೆ. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ರಿಸೀವ್ ಆಗಿದೆ. ಸೊ ಇಷ್ಟು ಪೇಮೆಂಟ್ ಇದೆ ನನಗೆ ಯೂಟ್ಯೂಬಿಂದ ರಿಸೀವ್ ಆಗಿರುವಂಥ ಪೇಮೆಂಟ್ ಇಷ್ಟು. ಸೊ ಎಷ್ಟು ಪೇಮೆಂಟ್ ರಿಸೀವ್ ಆಗಿದೆ ಏನು ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೀವು ಗೆಸ್ ಮಾಡಿದ್ರಲ್ಲಿ ಎಷ್ಟು ಅಮೌಂಟ್ ಇರ್ಬೋದು ಅಂತ ಹೇಳಿ ಗೆಸ್ ಮಾಡಿ, ಅಲ್ಲಿವರೆಗೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮತ್ತು ನಾನು ಇವತ್ತು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಇದಕ್ಕಿಂತ ಮುಂಚೆ ನನ್ನ 2 ಚಾನಲ್ ಇದ್ದು, ಸೊ ನಾನು ಆಲ್ರೆಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 1 ಇಯರ್ ಆಗ್ತಾ ಬಂತು. ಏಪ್ರಿಲ್ ಬಂದರೆ 1 ಇಯರ್ ಆಗುತ್ತೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಬಟ್ ಈ ಚಾನಲ್ ಸ್ಟಾರ್ಟ್ ಮಾಡಿ 4 ಮಂತ್ ಆಗಿದೆ. ಬಟ್ ನನಗೆ 1.5 ಮಂತಲ್ಲೇ ನನಗೆ ಈ ಚಾನಲ್ ಎಲ್ಲ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿಬಿಟ್ಟಿದ್ದೆ ನಾನು. ಈ 1.5 ಮಂತಲ್ಲೇ ನಂದು ಯೂಟ್ಯೂಬ್ ಕ್ರೈಟೀರಿಯಾಸ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಸೊ ಅವೆರಡು ಚಾನಲ್ ನಾನು ಎಂತಕ್ಕೆ ಡಿಲೀಟ್ ಆಯಿತು ಅವೆರಡು ಚಾನಲ್, ಮತ್ತು ಈ ಚಾನಲ್ ಬೇಗ ಸಕ್ಸಸ್ ಕಾಣೋದಕ್ಕೆ ಏನು ರೀಸನ್ನು, ಸೊ ಇದನ್ನೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಆಲ್ರೆಡಿ ಹೇಳ್ದಾಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 1 ಇಯರ್ ಆಗ್ತಾ ಬರ್ತು. ಸೊ ಏಪ್ರಿಲ್ ಬಂದರೆ 2024 ಏಪ್ರಿಲಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಈಗ ಏಪ್ರಿಲ್ ಬಂದರೆ 1 ಇಯರ್ ಆಗುತ್ತೆ. ಸೊ ಅವಾಗ ನಾನು ಹೆಂಗೆ ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ನ ಅಂತಂದರೆ, ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಬ್ನ ಕ್ವಿಟ್ ಮಾಡಿದೆ. ಆಮೇಲೆ ಬೇಬಿ ಆಯಿತು. ಬೇಬಿ ಆದಮೇಲೆ ಊರಿಗೆ ಹೋದೆ. ಊರಿಂದ ಮೇಲೆ ಮುಂಬೈಗೆ ಬಂದೆ. ಮುಂಬೈಗೆ ಬಂದಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಲೇಬೇಕು, ನನಗೆ ತುಂಬ ದಿವಸದಿಂದ ಆಸೆ ಇತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಸೊ ಇದೊಂದು ಬೆಸ್ಟ್ ಟೈಮ್ ಅಂತ ಅನಿಸ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ. ಅಂದರೆ ಕೆಲಸಕ್ಕೆ ಏನು ಹೋಗ್ತಿರ್ಲಿವಲ್ಲ, ಮನೇಲೇ ಇದ್ನಲ್ಲ. ಸೊ ಮನೆ ಪಾಪು ಮೇಂಟೈನ್ ಮಾಡಿಕೊಂಡು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ನಾನು ಏನಾದರೂ ನನ್ನ ಆಸೆ ಇತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ, ಅದನ್ನು ನಾನು ಪೂರೈಸ್ಕೊಳ್ಳೇಬೇಕು ಅಂತ ಹೇಳಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಬಟ್ ಅವಾಗ ನನಗೆ ಸ್ವಲ್ಪ ತುಂಬ ಭಯ, ಹೆಂಗೆ ಸ್ಟಾರ್ಟ್ ಹೆಂಗೆ ಬ್ಯಾಡ್ ಕಮೆಂಟ್ಸ್ ಬಂದರೆ ಹೆಂಗಿರುತ್ತೆ, ಸೊ ಜನಗಳೆಲ್ಲ ಏನು ಮಾತಾಡ್ತಾರೆ, ಹಿಂಗೆಲ್ಲ ನಂಗೆ ತುಂಬ ಮುಜುಗರ, ತುಂಬ ಭಯದಿಂದಲೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ಸ್ಟಾರ್ಟಿಂಗ್ ಡೇಸಲ್ಲಿ ನನಗೇನು ಅಷ್ಟು ಸಕ್ಸಸ್ ಸಿಗಲಿಲ್ಲ. ಸೊ ನಾನು ಆ ಚಾನಲ್ ಹೆಂಗೆ ವೀಡಿಯೋ ಮಾಡ್ತಿದ್ದೆ ಅಂದರೆ, ಬರೀ ಕುಕ್ಕಿಂಗ್ ವೀಡಿಯೋಸ್ನ ಮಾಡುವೆ, ಮತ್ತು ಹಿಂಗೆ ಕುತ್ಕೊಂಡು ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ಹಿಂಗೆ ಕುತ್ಕೊಂಡು ಹೇಳುವೆ ಅಷ್ಟೇ. ಒಂದೇ ಜಾಗ, ಇದೊಂದು ಜಾಗದಲ್ಲಿ ಕುತ್ಕೊಂಡು ಏನಾದ್ರು ಎಂದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಕೊಡುವೆ, ಏನಾದರೂ ಕುಕ್ಕಿಂಗ್ ಮಾಡುವೆ. ಸೊ ಇದಿಷ್ಟು ನಾನು ಆ ಚಾನಲಲ್ಲಿ ಮಾಡ್ತಿದ್ದಿದ್ದು. ಸೊ ಮತ್ತು ಆ ಚಾನಲ್ ನನಗೆ ಅಷ್ಟು ಗ್ರೋತು ಕೂಡ ಕಾಣಲಿಲ್ಲ. ಒಂದು 100, 200, 300 ಇಷ್ಟೇ ವ್ಯೂಸ್ ಇರೋದು ನಂದು, ಅದಕ್ಕಿಂತ ಜಾಸ್ತಿ ವ್ಯೂಸ್ ಕೂಡ ಬರ್ತಿರ್ಲಿಲ್ಲ. ಸಬ್ಸ್ಕ್ರೈಬರ್ಸ್ ಕೂಡ ಕಮ್ಮಿ ಇದ್ದರು, ಒಂದು 300 ಒಳಗಡೆ ಇದ್ರು ಆ ಚಾನಲಲ್ಲಿ. ಮತ್ತು ನನಗೇನಾದರೂ ಒಬ್ಬರು ಸಬ್ಸ್ಕ್ರೈಬರ್ಸ್ ಬಂದ್ರೂ ಕೂಡ ವಾ, ಒಬ್ಬರು ನಂಗೆ ಇವತ್ತು ಒಬ್ಬರು ಸಬ್ಸ್ಕ್ರೈಬರ್ಗೆ ಏನಾದರೂ ಹಿಂಗೆಲ್ಲ ನಂಗೆ ತುಂಬ ಖುಷಿ ಪಟ್ಟಿದ್ದೀನಿ. ಇನಿಷಿಯಲ್ ಡೇಸಲ್ಲಿ ಹಿಂಗೆ ತುಂಬ ಖುಷಿ ಪಟ್ಟಿದ್ದೀನಿ. ಮತ್ತು ಏನಾದ್ರು ಒಂದು ಬ್ಯಾಡ್ ಕಮೆಂಟ್ ಬಂದ್ರೂ ಕೂಡ ಕಮೆಂಟ್ಸ್ ಏನು ಅಷ್ಟು ಬರಲ್ಲ ಆ ಇನಿಷಿಯಲ್ ಡೇಸಲ್ಲಿ, ಕಮೆಂಟ್ಸ್ಗಳು ಬರಲ್ಲ. ಅಕಸ್ಮಾತ್ ಯಾವ್ದಾದ್ರು ಒಂದು ಬಂದ್ರೂ ಕೂಡ ನಂಗೆ ತುಂಬ ಒಂಥರ ಬೇಜಾರಾಗೋದು.
ಒಂದೊಂದು ವಾರ ಇನ್ನೊಂದು 2-3 ದಿವಸ ವೀಡಿಯೋನೇ ಮಾಡ್ತಿರ್ಲಿಲ್ಲ. ಆ ವೀಡಿಯೋ ಮಾಡೋದು ನಿಲ್ಸಾಕ್ಬಿಡುವೆ, ಹಿಂಗೆ ಮಾಡುವೆ ನಾನು ಇನಿಷಿಯಲ್ ಡೇಸಲ್ಲಿ. ಅದಾದಮೇಲೆ ಆ ಚಾನಲ್ ಡಿಲೀಟ್ ಆಯಿತು. ಸೊ ಮತ್ತೆ ನಾನು ಇನ್ನೊಂದು ಚಾನಲ್ ಓಪನ್ ಮಾಡಿದೆ. ಆವಾಗಲೂ ಅಷ್ಟೇ, ಬರೀ ಈ ರೀತಿ ಕುಕಿಂಗ್ ವೀಡಿಯೋಸ್ನ ಮಾಡುವೆ, ಮತ್ತು ಇನ್ನೊಂದು ಒಂದು ಜಾಗದಲ್ಲಿ ಹಿಂಗೆ ಕುತ್ಕೊಂಡು ಬರೀ ಏನಾದರೂ ಟಾಪಿಕ್ ಬಗ್ಗೆ ಮಾತಾಡುವೆ, ಬರೀ ಇಷ್ಟೇ ಮಾಡ್ತಿದ್ದೆ ನಾನು ಆ ಚಾನಲಲ್ಲೂ. ಸೊ ಅದರಲ್ಲೂ ನನಗೆ ಅಷ್ಟು ಸಕ್ಸಸ್ ಸಿಗಲಿಲ್ಲ. ಅದನ್ನು ನಾನು ಮಾಡಿಬಿಟ್ಟು ಮತ್ತೆ ಕ್ವಿಟ್ ಮಾಡಿದೆ. ಅದು ಚಾನಲ್ ಡಿಲೀಟ್ ಆಯಿತು. ಸೊ ಅದಕ್ಕೋಸ್ಕರ ನಾನು ಇಲ್ಲ, ನನಗೆ ಯೂಟ್ಯೂಬ್ ಆಗಿ ಬರ್ತಿಲ್ಲ, ನಂಗೆ ಯೂಟ್ಯೂಬ್ ಮಾಡೋಕ್ಕೆ ಆಗಲ್ಲ ಅನಿಸುತ್ತೆ, ನಂಗೆ ಯೂಟ್ಯೂಬಲ್ಲಿ ಸಕ್ಸಸ್ ಸಿಗಲ್ಲ ಅನಿಸುತ್ತೆ, ಸೊ ನಾನು ಕ್ವಿಟ್ ಮಾಡೋಣ ಅಂತ ಹೇಳಿ ನಾನು 1 ಮಂತ್ ಬ್ರೇಕ್ ತೊಗೊಂಡೆ. ಸೊ ಆ ಟೈಮಲ್ಲಿ ನನ್ನ ಹಸ್ಬೆಂಡ್ ನನಗೆ ತುಂಬಾ ಸಪೋರ್ಟ್ ಮಾಡಿದರು. ಇಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡು, ಏನೂ ಆಗಲ್ಲ, ಹೋಪ್ ಇಟ್ಕೋ, ಹೋಪ್ ಕಳ್ಕೊಬೇಡ, ಇದು ನಿಂದೊಂದು ಡ್ರೀಮ್ ಅಲ್ವಾ, ಸೊ ಡ್ರೀಮ್ ಅಚೀವ್ ಮಾಡಬೇಕು ನೀನು. ಮತ್ತು ಈಗ ನಾವು ಏನೋ ಒಂದು ದಾರಿಲಿ ಹೋಗ್ತಿದ್ದೀವಿ ಅಂದರೆ ಕಲ್ಲು ಮಣ್ಣು ಸಿಗೋದು ಸಹಜ, ಇದು ಕಲ್ಲು ಮಣ್ಣು ಅಂತಲೇ ಅನ್ಕೋ. ಸೊ ಇದೆಲ್ಲ ಆಗ್ತಿರೋದೆಲ್ಲ ಒಳ್ಳೇದಕ್ಕೆ ಅಂತಲೇ ಅನ್ಕೊಂಡು ಇದನ್ನ ಕಲ್ತಿರೋಂಥ ಪಾಠನ ಯೂಸ್ ಮಾಡಿಕೊಂಡು ಮುಂದಿನ ನೀನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿಲ್ಲ ಅದಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ಆ ಪಾಠಗಳನ್ನ ಇನ್ನೂ ಬೆಟರಾಗಿ ಮಾಡೋದಕ್ಕೆ ಪ್ರಯತ್ನ ಪಡು, ಯೂಟ್ಯೂಬ್ ಸ್ಟಾರ್ಟ್ ಮಾಡು, ನೀನು ನಿಮಗೆ ಹೋಪ್ ಕಳ್ಕೊಬೇಡ ಅಂತ ನನಗೆ ತುಂಬಾ ಸಪೋರ್ಟ್ ಮಾಡಿದರು ನನ್ನ ಹಸ್ಬೆಂಡು. ಮತ್ತು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ನನ್ನ ಈ ಯೂಟ್ಯೂಬ್ ಜರ್ನಿಯಲ್ಲಿ ನನ್ನ ಪೇರೆಂಟ್ಸು ಮತ್ತು ನನ್ನ ಹಸ್ಬೆಂಡ್ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ನನಗೂ ನಾನೇನು ಯೂಟ್ಯೂಬ್ ಬಗ್ಗೆ ಮುಂಚೆನೇ ಎಲ್ಲ ತಿಳ್ಕೊಂಡಿರಲಿಲ್ಲ, ನಾನು ಸ್ವಲ್ಪ ವೀಡಿಯೋಸ್ ನೋಡಿ ತಿಳ್ಕೊಂಡೆ. ಮತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಯಾರೆಲ್ಲ ಇರ್ತೀರಲ್ಲ ಅವರು ಯೂಟ್ಯೂಬಲ್ಲೇ ಅದ್ರ ಎಲ್ಲದ್ರ ಬಗ್ಗೆನೂ ಯೂಟ್ಯೂಬಲ್ಲೇ ನನಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಯೂಟ್ಯೂಬಲ್ಲೇ ನಾವೆಲ್ಲ ನೋಡ್ಕೊಂಡು ಕಲೀಲು ಕೂಡ ಬಹುದು. ಸೊ ಯೂಟ್ಯೂಬಲ್ಲಿ ನೋಡ್ಕೊಂಡು ಸ್ವಲ್ಪ ಇನ್ಫಾರ್ಮೇಷನ್ ನಾನು ತೊಗೊಂಡೆ. ಮತ್ತು ನನ್ನ ಹಸ್ಬೆಂಡ್ ನನಗೆ ಟೆಕ್ನಿಕಲಿ ಬೇರೆ ಏನೇನೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಏನೇನು ಇರ್ತದೆ ಅದನ್ನೆಲ್ಲ ನನ್ನ ಹಸ್ಬೆಂಡ್ ನನಗೆ ಸಪೋರ್ಟ್ ಮಾಡಿದರು. ಹಿಂಗೆ ಮತ್ತು ನನ್ನ ಪೇರೆಂಟ್ಸ್ ಕೂಡ ಅಷ್ಟೇ, ನನ್ನ ಪಾಪು ಇದನ್ನಲ್ವ, ನಾವು ಸೊ ಪಾಪು ಇಟ್ಕೊಂಡು ವೀಡಿಯೋಸ್ ಮಾಡೋದು ತುಂಬ ಹರಸಾಹಸ ಅಂತಲೇ ಹೇಳ್ಬೋದು. ಸೊ ಮಧ್ಯಾಹ್ನ ಹೊತ್ತು ನಮ್ಮ ಪಾಪುನ ಅಮ್ಮನ ಮನೇಲಿ ಬಿಟ್ಕೊಂಡು ಮಧ್ಯಾಹ್ನ ಹೊತ್ತು ನಾನು ವೀಡಿಯೋಸ್ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಹಿಂಗೆ ಮೇಂಟೈನ್ ಮಾಡ್ಕೊಂಡು ನಾನು ಯೂಟ್ಯೂಬ್ ಚಾನಲ್ ಬರ್ತಿರೋದು. ಸೊ ನಾನು ಇವತ್ತೇನೋ ಒಂದು ಪೇಮೆಂಟ್ ತೊಗೊಂಡಿದ್ದೀನಿ, ನನ್ನ ಡ್ರೀಮ್ ಅಚೀವ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ ಇದಕ್ಕೆಲ್ಲ ಕಾರಣ ಆಗಿರೋದು ನನ್ನ ವ್ಯೂವರ್ಸ್ ಮತ್ತು ನನ್ನ ಪೇರೆಂಟ್ಸ್, ನನ್ನ ಹಸ್ಬೆಂಡ್, ಇಷ್ಟು ಜನ. ಸೊ ಇವರೆಲ್ರಿಗೂ ನಾನು ಈ ವಿಡಿಯೋ ಮುಖಾಂತರ ಒಂದು thanks ಹೇಳ್ತೀನಿ. ಸೊ ಮತ್ತೆ ನನ್ನ ಅವೆರಡು ಚಾನಲು ನಂದು ಹಿಂಗೆ ಡಿಲೀಟ್ ಆಯಿತು. ಆಮೇಲೆ ಮತ್ತೆ ನಾನು ಈ ಚಾನಲ್ನ ಏನು ಹೋಪ್ಲೆಸ್ ಆಗಿ, ಅಂದರೆ ನನಗೆ ಏನು ಇಲ್ಲ ಈ ಚಾನಲ್ ಗ್ರೋ ಆಗಲ್ಲ ಅನ್ನೋ ಹೋಪಿಂದಲೇ ಸ್ಟಾರ್ಟ್ ಮಾಡಿದೆ. ಸೊ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತಿರ್ಲಿಲ್ಲ, ಬ್ರೇಕ್ ಕೊಟ್ಟು ಬ್ರೇಕ್ ಕೊಟ್ಟು ಬ್ರೇಕ್ ಕೊಟ್ಟು ವೀಡಿಯೋಸ್ ಹಾಕುವೆ. ಸೊ ಇದರಿಂದ ನನಗೆ ಈ ಚಾನಲ್ ನಾನು ಕಲ್ತಿದ್ದ ಪಾಠ ಏನಪ್ಪ ಅಂತ ಅಂದರೆ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಕಂಟಿನ್ಯೂಸ್ ಆಗಿ ಡೈಲಿ ವೀಡಿಯೋಸ್ನ ಹಾಕಬೇಕು. ಮತ್ತು ಇನಿಷಿಯಲ್ ಡೇಸಲ್ಲಿ, ಸ್ಟಾರ್ಟಿಂಗ್ ಡೇಸಲ್ಲಿ ಜಾಸ್ತಿ ಶಾರ್ಟ್ಸ್ ವೀಡಿಯೋಸ್ ಕಡೆ ಗಮನ ಕೊಡಬೇಕು. ಶಾರ್ಟ್ ವೀಡಿಯೋದಿಂದ ನಮಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರ್ತಾರೆ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ. ಸೊ ಶಾರ್ಟ್ ವೀಡಿಯೋಸ್ನ ಜಾಸ್ತಿ ಹಾಕೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಲಾಂಗ್ ವೀಡಿಯೋಸ್ನು ಕೂಡ ಹಾಕಬೇಕು. ಲಾಂಗ್ ವೀಡಿಯೋಸ್ನ ಅಟ್ಲೀಸ್ಟ್ ವಾರಕ್ಕೆ ಒಂದು 2-3 ಹಾಕೋದಕ್ಕೆ ಪ್ರಯತ್ನ ಪಡಿ. ಸೊ ನಾನು ಹಂಗೆ ಸ್ಟಾರ್ಟಿಂಗಲ್ಲಿ ಹಿಂಗೆ ಮಾಡ್ಕೊಂಬಂದೆ. ಆಮೇಲೆ ಒಟ್ನಲ್ಲಿ ಡೈಲಿ ಹಾಕ್ತಿರ್ಲಿಲ್ಲ ನಾನು. ಆಮೇಲೆ ನನ್ನ ಹಸ್ಬೆಂಡ್ ಜೊತೆ ನಾನು ಯಾವಾಗಲೂ ನನ್ನ ಯೂಟ್ಯೂಬ್ ಬಗ್ಗೆನೇ ಹೇಳ್ತಿರ್ಬೇಕು, ನಾನು ಹಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕಂತ ಯೂಟ್ಯೂಬ್ ಬಗ್ಗೆನೇ ಹೇಳ್ತಿರ್ಬೇಕು. ನನ್ನ ಹಸ್ಬೆಂಡ್ ಹೇಳೋರು, ಸೊ ಬರೀ ಹೇಳೋದೆಲ್ಲ ಮಾಡಿ ತೋರಿಸ್ಬೇಕು, ಮಾಡು ಹಂಗೆ, ಸುಮ್ಮನೆ ಯಾಕೆ ಹೇಳಿ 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 ನಿನ್ನ ತಲೆ ಒಳಗೆ ಇನ್ನೂ ಹುಳ ಬಿಟ್ಕೊಂತೀಯ, ಅದನ್ನು ನೀನು ಅಚೀವ್ ಮಾಡು ಅಂತ ಹೇಳೋರು. ಸೊ ನಾನು ಅವಾಗ ಡಿಸೈಡ್ ಮಾಡ್ದೆ, ಇಲ್ಲ ನಾನು ಏನಾದರೂ ಮಾಡಲೇಬೇಕು ಅಂತ ಹೇಳಿ. ಸೊ ನಾನು ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಅಂದರೆ ಬರೀ ಕುಕ್ಕಿಂಗು ಮತ್ತು ಇಲ್ಲಿ ಕುತ್ಕೊಂಡು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಿರ್ಲಿಲ್ಲ, ನನ್ನ ಡೈಲಿ ಲೈಫ್ನು ಕೂಡ ನಾನು ತೋರಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವಾಗ ನನಗೆ ಒಳ್ಳೆ ಸಕ್ಸಸ್ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಅವಾಗ ನಾನು ಡೈಲಿ ಒಂದು ವೀಕ್ ನಾನು ಡೈಲಿ ವೀಡಿಯೋಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಡೈಲಿ ಪ್ರತಿದಿನ ವೀಡಿಯೋಸ್ನ ಹಾಕಿದೆ. ಆವಾಗ ನನಗೆ ಇನ್ನೂ ಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಯೂಟ್ಯೂಬ್ ಚಾನಲಲ್ಲಿ ಗ್ರೋತ್ ಕಾಣಿಸ್ತು ನನಗೆ. ಸೊ ಆಮೇಲೆ ನಾನು ಹಿಂಗೆ ಡೈಲಿ ವೀಡಿಯೋಸ್ನ ಮಾಡಬೇಕಾದ್ರೆ ಒಂದು ವೀಡಿಯೋ ಕ್ಲಿಕ್ ಆಗಿ ನನಗೆ, ಸೊ ನನಗೆ ಹೋಮ್ ಟೂರ್ ವೀಡಿಯೋನೇ ನಾನು ಕ್ಲಿಕ್ ಆಗಿದ್ದು. ಅವಾಗ ನನಗೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ಕೂಡ ಗೇನ್ ಆದರು. ಅದೊಂದು ವೀಡಿಯೋಯಿಂದ ನನಗೆ 5000 ಸಬ್ಸ್ಕ್ರೈಬರ್ಸ್ ಆದರು ಅಂದರೆ ನಿಮಗೆ ನಂಬಕ್ಕಾಗಲ್ಲ ಅಲ್ವಾ? ಹೌದು, ನಂಗೆ ಅದೊಂದು ವೀಡಿಯೋನೇ 5000 ಸಬ್ಸ್ಕ್ರೈಬರ್ಸ್ ಬಂದಿದ್ದು. ಸೊ ನಿಮಗೂ ಕೂಡ ಅಷ್ಟೇ ನಾನು ಹೇಳೋದು, ಅಂದರೆ ಈ ವಿಡಿಯೋ ಓಡ್ತಿಲ್ಲ ಅಥವಾ ನನ್ನ ವೀಡಿಯೋಸ್ ಹೋಗ್ತಿಲ್ಲ ಹಿಂಗೆ ಹೋಪ್ಲೆಸ್ ಆಗಿ ಕುತ್ಕೋಬೇಡಿ. ಪ್ರತಿದಿನ ಯಾವ ಥರದಾದ್ರು ಏನಾದರೂ ವೀಡಿಯೋಸ್ನ ಹಾಕೋದಕ್ಕೆ ಪ್ರಯತ್ನ ಪಡಿ. ನಮಗೆ ಗೊತ್ತಿಲ್ಲ ಯಾವ ವಿಡಿಯೋನಾದ್ರೂ ಕ್ಲಿಕ್ ಆಗ್ಬೋದು. ಸೊ ನಮ್ಗೆ ಇದೇ ವಿಡಿಯೋ ಕ್ಲಿಕ್ ಆಗಬೇಕು ಅಂತ ನಾವು ಹೋಪ್ ಇಟ್ಕೊಂಡಿರ್ತೀವಲ್ಲ, ಅದು ಕ್ಲಿಕ್ ಆಗಲ್ಲ. ನಾವು ಹೋಪ್ಲೆಸ್ ಇಂದ ಯಾವುದೋ ಒಂದು ವಿಡಿಯೋ ನಮ್ಗೆ ಅನ್ಸಿದ್ ಮಾಡಾಕ್ತೀವಲ್ಲ, ಅದೇ ಕ್ಲಿಕ್ ಆಗೋದು. ಸೊ ನನ್ನ ಜೊತೆ ಹಂಗೆ ಆಗಿರೋದು. ನಾನು ಯಾವುದು ಟಾಪಿಕ್ ಬಗ್ಗೆ ಯೋಚನೆ ಮಾಡಿ ವೀಡಿಯೋಸ್ನ ಮಾಡ್ತೀನಿ, ಅವು ನನ್ಗೆ ಕ್ಲಿಕ್ಕೇ ಆಗಲ್ಲ, ಅವಕ್ಕೆ ಜಾಸ್ತಿ ವ್ಯೂಸೇ ಬರಲ್ಲ. ಯಾವ ನಾನು ಸಡನ್ ಆಗಿ ಸುಮ್ಮನೆ ಏನೋ ಒಂದು ಮಾಡಾಕ್ತೀನಿ ವೀಡಿಯೋಸ್, ನಾವು ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ ಆ ವೀಡಿಯೋಸ್ಗಳಿಗೆ. ಸೊ ನಾನು ಹೇಳೋದು ಇಷ್ಟ ಅಂದ್ರೆ, ನಿಮ್ಮ ಅದು ಏನು ಕೆಟ್ಟ ರೀತಿ ಇಲ್ದಲೆ ಒಳ್ಳೆ ರೀತಿಯಾಗಿದ್ರೆ, ನಿಮ್ಮ ಮನಸ್ಸಿಗೆ ಅದು ತೃಪ್ತಿ ಆಗೋ ರೀತಿ ಇದ್ರೆ ವೀಡಿಯೋಸ್ನ ಹಾಕಿ. ಮತ್ತೆ ನಿಮಗೆ ಏನು ಟ್ಯಾಲೆಂಟ್ ಇರುತ್ತೆ, ಈ ಕುಕ್ಕಿಂಗ್ ಅಂತಾನೆ ಅಲ್ಲ, ವ್ಲಾಗ್ಸ್ ಅಂತಾನೆ ಅಲ್ಲ, ಬೇರೆ ನಿಮ್ಗೆ ಏನು ಟ್ಯಾಲೆಂಟ್ ಇದೆ ಅದೆಲ್ಲ ಟ್ಯಾಲೆಂಟ್ನು ಕೂಡ ನೀವು ಇಲ್ಲ ಯೂಟ್ಯೂಬಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅದನ್ನು ಯೂಸ್ ಮಾಡಿಕೊಂಡು ಗ್ರೋನ ಕಾಣ್ಬೋದು ಅಂತ ಹೇಳ್ತೀನಿ. ಸೊ ನನಗೆ ಈ ಯೂಟ್ಯೂಬ್ ಚಾನಲಲ್ಲಿ 1.5 ಮಂತ್ಗೆ ನನಗೆ ಎಲ್ಲ ಯೂಟ್ಯೂಬ್ ಕ್ರೈಟೀರಿಯಾಸ್ ಎಲ್ಲ ಕಂಪ್ಲೀಟ್ ಆದ 1.5 ಮಂತ್ಗೆ ಕಂಪ್ಲೀಟ್ ಆಗಿ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ. ಅದೆಲ್ಲ step by step by step by ಆಗಿ ನನಗೆ ಪಿನ್ ಬರೋ ಅಷ್ಟರೊಳಗಡೆ ಒಂದು 3 ಮಂತ್ಸ್, ಒಂದು 2 ಮಂತ್ಸ್ ಆಯಿತು ಅಂತ ಅನಿಸುತ್ತೆ. 3 ಮಂತ್ಸೇ ಆಯಿತು. ಸೊ 3 ಮಂತ್ಸ್ ಆದಮೇಲೆ ನಾನು ಮಾಡಿದ ತಪ್ಪೇನು ಅಂತ ಅಂದರೆ, ಈಗ ನಾನು ತುಂಬ ವೀಡಿಯೋಸ್ನ ನೋಡಿದೆ ಅಂದರೆ ಹೆಂಗೆ ಅಪ್ಲೈ ಮಾಡಬೇಕು ಹೆಂಗೆ ಅಂತ ಎಲ್ಲ. ಸೊ ಅದರಲ್ಲೆಲ್ಲ ಹೇಳ್ತು, ನಮ್ಮ ಅಡ್ರೆಸ್ ಹಾಕ್ತೀವಲ್ಲ, ಸೊ ಅಡ್ರೆಸ್ ಹಾಕಿದಾಗ ಅಂದರೆ ಪಿನ್ನಿಗೆ ಅಪ್ಲೈ ಮಾಡ್ತೀವಲ್ಲ, ಅಲ್ಲಿ ಅಡ್ರೆಸ್ ಕೊಡಬೇಕು. ಅಡ್ರೆಸ್ ವೆರಿಫಿಕೇಷನ್ ಆದಮೇಲೆ ನಮಗೆ ಪಿನ್ ಬರೋದು ನಮ್ಮ ಅಡ್ರೆಸ್ಗೆ. ಸೊ ಅಡ್ರೆಸ್ ಪಕ್ಕದಲ್ಲಿ ನಮ್ಮ ಫೋನ್ ನಂಬರ್ ಹಾಕಿದ್ರೆ ಇನ್ನೂ ಒಳ್ಳೇದು, ಸೊ ಬೇಗ ಪಿನ್ ರಿಸೀವ್ ಆಗುತ್ತೆ ಅಂತೆಲ್ಲ ನನಗೆ ಇನ್ಫಾರ್ಮೇಷನ್ ಸಿಕ್ತು. ಅದಕ್ಕೋಸ್ಕರ ನಾನು ನನ್ನ ಅಡ್ರೆಸ್ ಪಕ್ಕ ಫೋನ್ ನಂಬರ್ ಹಾಕ್ಬಿಟ್ಟು ನಾನು ಪಿನ್ಗೆ ಅಪ್ಲೈ ಮಾಡ್ದೆ. ಬಟ್ ಅವಾಗ ನಮಗೆ ಪಿನ್ ಬರಲಿಲ್ಲ. ಮತ್ತೆ ಇನ್ನೊಂದ್ಸಲ ಅಪ್ಲೈ ಮಾಡ್ದೆ, ಅವಾಗಲೂ ನಮ್ಗೆ ಪಿನ್ ಬರಲಿಲ್ಲ. ಸೊ ನಾನು ಅಂದ್ಕೊಂಡು ಇಲ್ಲ ನನಗೆ ಈ ಪಿನ್ ಏನೋ ಬರಲ್ಲ ಅನಿಸುತ್ತೆ, ನನಗೆ ನನ್ನ ಹಣೆ ಬರನೇ ಸರಿಯಿಲ್ಲ ಅಂತ ಆವಾಗಲೂ ಸ್ವಲ್ಪ ಬೇಜಾರಾಗ್ಬಿಟ್ಟೆ ನಾನು. ಆಮೇಲೆ ಮತ್ತೆ ಇನ್ನೊಂದ್ಸಲ ಬೇರೆ ಅಡ್ರೆಸ್ ಕೊಟ್ಟು ಫೋನ್ ನಂಬರ್ ಹಾಕ್ದೇನೆ ನಾನು ಪಿನ್ ಹಾಕಿದೆ, ಅಡ್ರೆಸ್ ಕೊಟ್ಟೆ ಇದು ಗೂಗಲ್ ಆ್ಯಡ್ಸೆನ್ಸ್ಗೆ. ಆವಾಗ ನನಗೆ ಆ ಅಡ್ರೆಸ್ಗೆ ಪಿನ್ ಬಂತು. ಸೊ ನೀವೇನಾದರೂ ಯೂಟ್ಯೂಬರ್ಸ್ ಆಗಿದ್ದರೆ ಪಿನ್ನ ನೀವು ಅಂದರೆ ನಿಮ್ಗೆ ಏನಾದರೂ ಅಡ್ರೆಸ್, ಆ ಅಡ್ರೆಸ್ಗೆ ಪಿನ್ ಬರಲಿಲ್ಲ ಅಂದರೆ ಬೇರೆ ಅಡ್ರೆಸ್ಗೆ ಹಾಕ್ಬಿಟ್ಟು ಪ್ರಯತ್ನ ಪಡಿ, ಬರುತ್ತೆ ಪಿನ್. ಪಿನ್ ಬರೋದೇನು ಅಷ್ಟು ಕಾಂಪ್ಲಿಕೇಶನ್ ಆಗಲ್ಲ. ಸೊ ಪಿನ್ ಬಂದಮೇಲೆ ನನಗೆ ಈ ಪೇಮೆಂಟು ರಿಸೀವ್ ಆಯಿತು. ಯೂಟ್ಯೂಬಿಂದ ನನಗೆ ಈ ಪೇಮೆಂಟ್ ರಿಸೀವ್ ಆಯಿತು ಬ್ಯಾಂಕಿಗೆ. ಆ ಬ್ಯಾಂಕಿಗೆ ರಿಸೀವ್ ಆದಮೇಲೂ ಕೂಡ ಬ್ಯಾಂಕಲ್ಲೂ ಅಷ್ಟೇ ಏನೋ ಒಂದು ಫಾರ್ಮ್ನ ಫಿಲ್ ಮಾಡಿಕೊಡ್ಬೇಕು ಅಂತ ಹೇಳಿದರು. ಯಾಕಂತ ಅಂದರೆ ಇದು ಡಾಲರ್ಸಿಂದ ನಮಗೆ YouTube payment ಬರೋದು ಡಾಲರ್ ಲೆಕ್ಕದಲ್ಲಿ. ಸೊ ಅದು ನಮಗೆ ಇಂಡಿಯನ್ ರುಪೀಸ್ ಕನ್ವರ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ ಒಂದು ಫಾರ್ಮ್ ಫಿಲ್ ಮಾಡಿಕೊಡ್ಬೇಕು ಅಂತ ಹೇಳಿದರು. ಆ ಫಾರ್ಮ್ ಫಿಲ್ ಮಾಡಿಕೊಟ್ಮೇಲೆ ನಮಗೆ ಬ್ಯಾಂಕ್ ಅಕೌಂಟ್ಗೆ ಇದು ಪೇಮೆಂಟ್ ಟ್ರಾನ್ಸ್ಫರ್ ಆಯಿತು.
ಆಮೇಲೆ ಇನ್ನೊಂದು ಮೇನ್ ಕ್ವಶನ್ ನನಗೆ ತುಂಬ ಜನ ಕೇಳೋದೇನಪ್ಪ ಅಂದರೆ, ಪ್ರತಿ ತಿಂಗಳು ನಿಮಗೆ ಯೂಟ್ಯೂಬಿಂದ ದುಡ್ಡು ಬರುತ್ತಾ ಅಂತ ಹೇಳಿ. ಹಂಗಿಲ್ಲ, ಪ್ರತಿ ತಿಂಗಳು ನಮಗೆ ಯೂಟ್ಯೂಬಿಂದ ದುಡ್ಡು ಬರಲ್ಲ. ಅದೆಲ್ಲ ನಮ್ಮ ಎಫರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ನಮಗೆ ವ್ಯೂಸ್ ಎಷ್ಟು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮಗೆ ಒನ್ ಮಂತಲ್ಲಿ $100 ಕಂಪ್ಲೀಟ್ ಮಾಡಲೇಬೇಕು ಅನ್ನೋದೊಂದು ಅಲ್ಲಿ ರೂಲ್ಸ್ ಇರುತ್ತೆ. ಸೊ ಒನ್ ಮಂತಲ್ಲಿ ನಾವು $100 ಕಂಪ್ಲೀಟ್ ಮಾಡಿದ್ರೆ ಆ ಮಂತ್ ಎಂಡಿಂಗಲ್ಲಿ ನಮಗೆ ಪೇಮೆಂಟ್ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ. ನಮಗೆ ಯೂಟ್ಯೂಬಲ್ಲಿ ಪ್ರತಿ ತಿಂಗಳು ಮಂತ್ ಎಂಡಿಂಗಲ್ಲೇ ಪೇಮೆಂಟ್ ಟ್ರಾನ್ಸ್ಫರ್ ಆಗೋದು ಬ್ಯಾಂಕಿಗೆ. ಸೊ ಆ ಮಂತಲ್ಲಿ ನಮ್ಗೆ $100 ಕಂಪ್ಲೀಟ್ ಆಗಿಲ್ಲ ಅಂತ ಅಂದರೆ ಅದು ಆ್ಯಡ್ ಆನ್ ಆಗಿ ಆ್ಯಡ್ ಆನ್ ಆಗಿ ಮುಂದಿನ ತಿಂಗ್ಳಿಗೆ ಬರುತ್ತೆ. ಮುಂದಿನ ತಿಂಗಳು $100 ಕಂಪ್ಲೀಟ್ ಆದರೆ ಮುಂದಿನ ತಿಂಗಳು ಎಲ್ಲ ಒಟ್ಟಿಗೆ ಮುಂದಿನ ತಿಂಗಳು ನಮಗೆ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗುತ್ತೆ. ಮತ್ತು $100 ಕಂಪ್ಲೀಟ್ ಮಾಡೋದು ಈಸಿನಾ ಅಂತ ಕೇಳಿದ್ರೆ ಅದು ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಮಗೆ 1,000, 2,000, 3,000 ವ್ಯೂಸ್ ಬರ್ತಿದೆ ಅಂದರೆ ಖಂಡಿತವಾಗ್ಲೂ ನಮಗೆ ಒಂದು ತಿಂಗಳಲ್ಲಿ $100 ಕಂಪ್ಲೀಟ್ ಮಾಡೋದಕ್ಕೆ ಆಗಲ್ಲ. ಜಾಸ್ತಿ ವ್ಯೂಸ್ ಬರಬೇಕು, ವ್ಯೂಸ್ ಕೂಡ ಅಟ್ಲೀಸ್ಟ್ ಒಂದು 5,000 ವ್ಯೂಸ್, 5,000 ಮೇಲೆ ವ್ಯೂಸ್ ಇರಬೇಕು. ಮತ್ತು ಡೈಲಿ ವೀಡಿಯೋಸ್ನ ಹಾಕಬೇಕು. ಡೈಲಿ ವೀಡಿಯೋಸ್ ಹಾಕ್ಕೊಂಡು ಒಂದು 3,000 ವ್ಯೂಸ್ ಬಂದ್ರೂ ಓಕೆ. ಬಟ್ ನಾವು ಡೈಲಿ ವೀಡಿಯೋಸ್ ಹಾಕ್ತಿಲ್ಲ, ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೀಡಿಯೋಸ್ ಹಾಕ್ತಿದ್ವಿ ಅಂದರೆ ನಮಗೆ $100 ಒನ್ ಮಂತಲ್ಲಿ ಕಂಪ್ಲೀಟ್ ಆಗಲ್ಲ. ನನ್ನ ಜೊತೆ ಕೂಡ ಆಗ್ತಿರೋದು ಇದೇನೆ. ಅಂದರೆ ನಾನು ಒನ್ ಮಂತಲ್ಲಿ $100 ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಿಲ್ಲ. ನಂದು ಇದೊಂದು ಫಸ್ಟ್ ಪೇಮೆಂಟ್ ಬಂತು. ಬಟ್ ಈ ತಿಂಗಳು ನಾನು $100 ಕಂಪ್ಲೀಟ್ ಮಾಡಿಲ್ಲ. ಯಾಕಂದರೆ ನಾನು ತುಂಬ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೀಡಿಯೋಸ್ ಹಾಕ್ತಿದ್ದೀನಿ, ಅಂದರೆ ಟೈಮ್ ಸಿಗ್ತಿಲ್ಲ ನನಗೆ, ಅದಕ್ಕೋಸ್ಕರ. ಸೊ ಅಪ್ಕಮಿಂಗ್ ಡೇಸಲ್ಲಿ ನಾನು ಇನ್ನೂ ಕೂಡ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ನನ್ನ ವ್ಲಾಗಿಂಗಲ್ಲಿ, ನನ್ನ ಚಾನಲಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ತರಬೇಕು. ಸೊ ಈ ಥರ ಎಲ್ಲ ನನಗೆ ಇನ್ನೂ ತುಂಬ ಪ್ಲ್ಯಾನ್ಸ್ ಇದ್ದಾವೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕರೆ ಖಂಡಿತವಾಗ್ಲೂ ಅದನ್ನೆಲ್ಲ ನಾನು ಅಚೀವ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ನಾವು ಅಂದರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಹಿಂಗೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೆ ಜಾಸ್ತಿ ಜನ ಫಾಲೋವರ್ಸ್ ಇದ್ದು ನಾವು ಆಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಯೂಟ್ಯೂಬಲ್ಲಿ ಬೇಗ ಕ್ಲಿಕ್ ಆಗುತ್ತೆ, ಬೇಗ ನಮಗೆ ಫಾಲೋವರ್ಸ್ ಸಿಗ್ತಾರೆ, ಬೇಗ ಜಾಸ್ತಿ ವ್ಯೂಸ್ ಸಿಗುತ್ತೆ, ಎಲ್ಲ ವೀಡಿಯೋಸ್ಗಳಿಗೂ ಜಾಸ್ತಿ ವ್ಯೂಸ್ ಸಿಗುತ್ತೆ. ಯಾಕಂದರೆ ನಮಗೆ ಜನಗಳು ಮುಂಚೆಯಿಂದ ನಮ್ಮನ್ನ ಪರಿಚಯಿಸ್ತಾರೆ, ಅಂದರೆ ಜನಗಳು ನಾವು ಗುರುತಿಸ್ತಾರೆ ನಮ್ಮನ್ನ ಮುಂಚೆಯಿಂದನೇ. ಸೊ ಅದಕ್ಕೋಸ್ಕರ. ಬಟ್ ನಂತರ ಅಂದರೆ ನನ್ನ ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಅಷ್ಟು ನನಗೆ ಫಾಲೋವರ್ಸ್ ಇಲ್ಲ. ಸಡನ್ನಾಗಿ ನಾನು ಯೂಟ್ಯೂಬ್ ಬಂದೆ. ಸೊ ಯೂಟ್ಯೂಬ್ ಬಂದು ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ವೀಡಿಯೋಸ್ ಅಂತ ಅಂದರೆ ಖಂಡಿತವಾಗ್ಲೂ ನಮಗೆ ಸ್ಟಾರ್ಟಿಂಗಲ್ಲಿ ಡಿಫಿಕಲ್ಟ್ ಆಗೇ ಆಗುತ್ತೆ. ಅಂದರೆ ನಾವು ಯಾವ ಥರದ ವೀಡಿಯೋಸ್ ಮಾಡಬೇಕು, ಜನಗಳು ನಮ್ಮನ್ನ ರೆಕಗ್ನೈಸ್ ಮಾಡಬೇಕು, ನಮ್ಮನ್ನ ಇಷ್ಟಪಟ್ಟು ನೋಡಬೇಕು ನಮ್ಮ ವೀಡಿಯೋಸ್ನ, ಇದನ್ನೆಲ್ಲ ನಾವು ಅಚೀವ್ ಮಾಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಸೊ ನನಗೂ ಮೊದಲು ಬಟ್ ಇನ್ಸ್ಟಾಗ್ರಾಮಲ್ಲಿ ನಂಗೆ ಸ್ವಲ್ಪ ಫಾಲೋವರ್ಸ್ ಒಂದು 500 600 ಫಾಲೋವರ್ಸ್ ಇದ್ರೇನೋ ಅಷ್ಟೇ ನನಗೆ ಇನ್ಸ್ಟಾಗ್ರಾಮಲ್ಲಿ. ಅವಾಗ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಂಗೆ ಅಷ್ಟು ವ್ಯೂಸ್ ಸಿಗಲಿಲ್ಲ ಯೂಟ್ಯೂಬಲ್ಲಿ. ಆಮೇಲೆ ನನಗೆ ಯೂಟ್ಯೂಬಲ್ಲಿ ನನಗೆ ಇನ್ಸ್ಟಾಗ್ರಾಮ್ಗಿಂತ ಜಾಸ್ತಿ ನನಗೆ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು ಯೂಟ್ಯೂಬಲ್ಲಿ. ಒಂದು 7,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಈಗ ಯೂಟ್ಯೂಬಲ್ಲಿ. ಬಟ್ ಇನ್ಸ್ಟಾಗ್ರಾಮಲ್ಲಿ ನನಗೆ ಇನ್ನೂ ಸ್ವಲ್ಪ ಕಮ್ಮಿ ಇದೆ. ಬಟ್ ಓಕೆ, ಮುಂಚೆಗಿಂತ ಇವಾಗ ಸ್ವಲ್ಪ ಇನ್ಕ್ರೀಸ್ ಆಗ್ತಿದೆ ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಇವಾಗ ವ್ಯೂಸ್ ಎಲ್ಲ ಇನ್ಕ್ರೀಸ್ ಆಗ್ತಿದೆ, ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಗ್ತಿದ್ದಾರೆ. ನೀವು ಕೂಡ ನನ್ನ ಇನ್ಸ್ಟಾಗ್ರಾಮ್ನ ಇನ್ನೂ ಫಾಲೋ ಮಾಡ್ತಿಲ್ಲ ಅಂದರೆ ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ಸ್ಟಾಗ್ರಾಮ್ ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಹೋಗಿ ನೀವು ಅಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡ್ಬೋದು. ಸೊ ಅಲ್ಲೂ ಕೂಡ ನನಗೀಗ ಒಳ್ಳೆ ಒಳ್ಳೆ ಒಂದು ಪೀಕ್ ಸಿಕ್ಕಿದೆ ಅಂತ ಹೇಳ್ಬೋದು ಇನ್ಸ್ಟಾಗ್ರಾಮಲ್ಲಿ. ಸೊ ನೀವೇನಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಆ್ಯಕ್ಟಿವ್ ಆಗಿರೋದಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಇನ್ಸ್ಟಾಗ್ರಾಮಿಂದನೂ ಕೂಡ ಸಬ್ಸ್ಕ್ರೈಬರ್ಸು ಬರುವಂಥ ಚಾನ್ಸಸ್ ಇರುತ್ತೆ, ಮತ್ತು ಇನ್ಸ್ಟಾಗ್ರಾಮಿಂದಲೂ ಕೂಡ ನಮಗೆ ವ್ಯೂಸ್ ಬರುತ್ತೆ. ಸೊ ಇನ್ಸ್ಟಾಗ್ರಾಮ್ ಕೂಡ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇನ್ಸ್ಟಾಗ್ರಾಮಲ್ಲಿ ಫೋಕಸ್ ಮಾಡೋದು ಕೂಡ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಇನ್ನು ನನಗೆ ಯೂಟ್ಯೂಬಿಂದ ರಿಸೀವ್ ಆಗಿರುವಂಥ ಪೇಮೆಂಟ್ ಬಂದು 10,200 ನನಗೆ ಯೂಟ್ಯೂಬಿಂದ ಈ ಮಂತ್ ಪೇಮೆಂಟ್ ರಿಸೀವ್ ಆಗಿದೆ. ಸೊ ಅಪ್ಕಮಿಂಗ್ ಡೇಸಲ್ಲೂ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಸಪೋರ್ಟಿಂದ ಇನ್ನೂ ಒಳ್ಳೆ ಪೇಮೆಂಟ್ ರಿಸೀವ್ ಮಾಡ್ಕೊಳ್ಳೋ ರೀತಿ ಆಗಲಿ ಅಂತ ಕೇಳ್ಕೊಳ್ತೀನಿ. ಸೊ ಇದಿಷ್ಟು ನನ್ನ YouTube payment ಬಗ್ಗೆ ಆಗಿತ್ತು. ನಾವೀಗ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಏನೋ ಒಂದು ವೀಡಿಯೋಸ್ಗಳನ್ನ ಹಾಕ್ತಿದೀವಿ ಅಂದರೆ ಖಂಡಿತವಾಗ್ಲೂ ನಮ್ಮ ಹಿಂದಗಡೆ ಮಾತಾಡೋರು ಇದ್ದೇ ಇರ್ತಾರೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ದಲೆ ನಮ್ಮ ಗೋಲ್ ಕಡೆ ನಾವು ಗಮನ ಕೊಟ್ಟು ನಮ್ಗೇನೋ ಒಂದು ಅಚೀವ್ಮೆಂಟ್ ಸಿಗುತ್ತಲ್ಲ, ಸೊ ಅವಾಗ ಅವರು ನಮ್ಮ ಹಿಂದಗಡೆ ಮಾತಾಡಿರ್ತಾರಲ್ಲ, ಅವರೇ ಬಂದು ವೀಡಿಯೋಸ್ಗಳು ಚೆನ್ನಾಗಿ ಬರ್ತಿದ್ದಾವೆ ಅಥವಾ ನನಗೂ ಆ ರೀತಿ ಹೆಂಗೆ ಮಾಡೋದು ಹೇಳ್ಕೊಡು ಅಂತ ಹೇಳ್ತಾರಲ್ಲ, ಅದಷ್ಟೇ ಸಾಕಲ್ವ ನಮಗೆ. ಸೊ ಅದು ಅಷ್ಟಿಂದಲೇ ನಮಗೆ ಇನ್ನೂ ಖುಷಿ ಸಿಗುತ್ತೆ. ಅದಷ್ಟು ನಾವು ಏನೋ ಒಂದು ಬಿಗ್ ಅಚೀವ್ಮೆಂಟ್ ಅವ್ರ ಬಾಯಿಂದ ಇದನ್ನ ಹೇಳ್ಸೋದೇ ನಮ್ಗೆ ಬಿಗ್ ಅಚೀವ್ಮೆಂಟ್ ಅಂತ ಅನ್ಸುತ್ತಲ್ವ. ಸೊ ನನಗೂ ಕೂಡ ಅಷ್ಟೇ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಭಯ ಇತ್ತು, ಏನು ಮಾತಾಡ್ತಾರೋ ಏನು ಅಂತೆಲ್ಲ. ಬಟ್ ಅದನ್ನೆಲ್ಲ ತಲೆ ಕೆಡ್ಸ್ಕೊಳ್ದ್ರೆ ನಾನು ನನ್ನ ಗೋಲ್ ಕಡೆ ಗಮನ ಕೊಟ್ಟಾಗ ನನ್ಗೆ ಅಟ್ಲೀಸ್ಟ್ ನಾನು ಇದನ್ನಾರ ಅಚೀವ್ ಮಾಡೋದಕ್ಕೆ ಸಾಧ್ಯ ಇದೆ. ಇದೇನು ಬಿಗ್ ಅಚೀವ್ಮೆಂಟ್ ಅಂತ ನಾನು ಹೇಳ್ತಿಲ್ಲ, ಬಟ್ ಓಕೆ, ನನ್ನ ಪ್ರಯತ್ನದಲ್ಲಿ ನನಗೆ ಇದು ಬಿಗ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಇದು ಏನು ಇಷ್ಟಕ್ಕೆಲ್ಲ ಇಷ್ಟೊಂದು ಬಿಲ್ಡಪ್ ಅಂತ ಅನ್ಸ್ಕೋಬೋದು, ಬಟ್ ನನಗಿದು ಬಿಗ್ ಅಚೀವ್ಮೆಂಟ್ ಇದೆ. ಸೊ ಇದಿಷ್ಟು ನನ್ನ YouTube payment ಬಗ್ಗೆ, ನನ್ನ ಜರ್ನಿ ಬಗ್ಗೆ, ಯೂಟ್ಯೂಬ್ ಜರ್ನಿ ಬಗ್ಗೆ ಆಗಿತ್ತು. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ವಿಡಿಯೋ ಯೂಸ್ಫುಲ್ ಆಗೋದ್ರೆ ಖಂಡಿತವಾಗ್ಲೂ ಅವ್ರಿಗೆ ಶೇರ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.